ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜುಲೈ ತಿಂಗಳಿನಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯ ಫಲವನ್ನು ಕೊಡ್ತಾ ಇದ್ದಾರೆ ಗ್ರಹಗಳು ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ವೃಷಭ ರಾಶಿಯವರಿಗೆ ಜುಲೈ ತಿಂಗಳ ಒಂದು ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಿಮ್ಮ ರಾಶ್ಯಾಧಿಪತಿ ವೃಷಭ ರಾಶ್ಯಾಧಿಪತಿ ಶುಕ್ರಗ್ರಹ ನಿಮ್ಮ ರಾಶಿಯಲ್ಲೇ ಸ್ಥಿತನಾಗಿದ್ದಾನೆ. ರಾಶ್ಯಾಧಿಪತಿ ರಾಶಿಯಲ್ಲೇ ಸ್ಥಿತನಾಗಿರೋದ್ರಿಂದ ಯಾವುದೇ ಒಂದು ಕೆಲಸದಲ್ಲಿ ಆಸಕ್ತಿ ಎಲ್ಲವೂ ಕೂಡ ಜಾಸ್ತಿ ಇರುತ್ತೆ. ತುಂಬ ಬೇಗ ಕೆಲಸಗಳನ್ನ ಮುಗಿಸ್ಬೇಕು ಅನ್ನುವಂಥದ್ದು, ಮತ್ತು ಕೆಲಸದ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಹಾಗೆ ಕೆಲಸದಲ್ಲಿ ಒಂದಷ್ಟು ಒಳ್ಳೊಳ್ಳೆ ಬದಲಾವಣೆಗಳನ್ನ ಮಾಡ್ಕೊಳ್ತೀರಾ. ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಬಿಸ್ನೆಸ್ನಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಳ್ತೀರಾ. ಅಂದರೆ ಶುಕ್ರ ಬಂದಿದ್ದಾನೆ ಅಂತಂದರೆ ಟ್ಯಾಲೆಂಟನ್ನು ಉಪಯೋಗಿಸ್ತೀರಾ. ನಿಮಗಿರುವಂಥ ಟ್ಯಾಲೆಂಟನ್ನು ಈಗ ಬಳಸುವಂತಹ ಸಮಯ ಬಂದಿದೆ. ಯಾಕಂದರೆ ಶುಕ್ರ ಸುಮ್ಮನೆ ಇರೋಕ್ಕೆ ಬಿಡೋದಿಲ್ಲ, ಏನಾದರೂ ಒಂದು ಚೇಂಜಸ್ ಮಾಡು, ಇದರಿಂದ ನಿಂಗೆ ಇನ್ನೂ ಲಾಭ ಬರುತ್ತೆ ಅನ್ನುವಂತಹ ಮನಸ್ಥಿತಿಯನ್ನು ಕೊಡ್ತಾನೆ. ಹಾಗಾಗಿ ನಿಮ್ಮ ಒಂದು ಸ್ವಂತ ಉದ್ಯೋಗದಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡ್ತೀರಾ, ಅದು ನಿಮಗೆ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹಾಗೆ ಸ್ವಂತ ಉದ್ಯೋಗವನ್ನು ಮಾಡುವಂಥವರಿಗೆ ನೀವು ಏನೇನೆಲ್ಲ ಒಂದು ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಲ್ವ, ಆ ಎಲ್ಲ ಕೆಲಸಗಳನ್ನು ಏನು ಯೋಜನೆಗಳನ್ನ ರೂಪಿಸ್ಕೊಂಡಿರ್ತೀರ, ಎಲ್ಲ ಯೋಜನೆಗಳನ್ನು ಕೂಡ ಕಾರ್ಯರೂಪಕ್ಕೆ ತರ್ತೀರ. ಯಾವುದೇ ವಿಘ್ನಗಳು ನಿಮ್ಮ ಒಂದು ಕೆಲಸಕ್ಕೆ ಬರೋದಿಲ್ಲ. ಹಾಗೆ ನಿಮ್ಮ ರಾಶ್ಯಾಧಿಪತಿ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಕೆಲವು ಆಸೆಗಳು, ಏನೇನೋ ತಗೋಬೇಕು ಅನ್ನೋ ಆಸೆಗಳು, ಹಾಗಾಗಿ ಒಂದಿಷ್ಟು ದುಡ್ಡನ್ನು ಕೂಡ ಮನೆಗೆ ತುಂಬ ಮುಖ್ಯವಾಗಿ ಬೇಕಾದಂಥ ವಸ್ತುಗಳಿಗೆ ಖರ್ಚು ಮಾಡ್ತೀರ. ಹಾಗೆ ನಿಮಗೆ ವಾಕ್ಸ್ಥಾನದಲ್ಲಿ ಸೂರ್ಯ ಮತ್ತು ಗುರು ಸ್ಥಿತನಾಗಿರೋದ್ರಿಂದ ನೋಡಿ, ಸೂರ್ಯ ಬಂದು ನಮ್ಮ ಒಂದು ಮಾತಿನಲ್ಲಿ ಒಂದು ಗಟ್ಟಿತನ, ಕಾನ್ಫಿಡೆನ್ಸ್ನ ಕೊಡ್ತಾನೆ. ಗುರು ಬಂದು ತಿಳುವಳಿಕೆ ಹೇಳುವಂತಹ ಒಂದು ಭಾವನೆಯನ್ನು ಕೊಡ್ತಾನೆ. ಹಾಗಾಗಿ ಈ ತಿಂಗಳಲ್ಲಿ ವೃಷಭ ರಾಶಿಯವರು ಒಂದಷ್ಟು ಜನಕ್ಕೆ ನಿಮಗೆ ಗೊತ್ತಿರುವಂತಹ ವಿಚಾರದ ಬಗ್ಗೆ ಹೇಳುವಂಥದ್ದು, ಕೆಲವರಿಗೆ ತಪ್ಪುಗಳನ್ನು ಅರ್ಥ ಮಾಡಿಸಿ ತಿದ್ದಿ ಬುದ್ಧಿವಾದ ಹೇಳುವಂಥದ್ದು ಇದೆಲ್ಲ ಇರುತ್ತೆ. ಹಾಗೆ ದೇವರು ಧರ್ಮದ ಬಗ್ಗೆ ಜಾಸ್ತಿ ಮಾತಾಡ್ತೀರಾ. ವಾಕ್ಸ್ಥಾನದಲ್ಲಿ ಯಾವ ಗ್ರಹ ಇರ್ತಾನೋ ಆ ಗ್ರಹಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನ ಜಾಸ್ತಿ ಮಾತಾಡ್ತಾ ಇರ್ತಾರೆ. ನೋಡಿ, ವಾಕ್ಸ್ಥಾನದಲ್ಲಿ ರವಿ ಮತ್ತು ಗುರು ಸ್ಥಿತನಾಗಿರೋದ್ರಿಂದ ರಾಜಕೀಯ ವಿಚಾರಗಳನ್ನ ಹಾಗೆ ಆಧ್ಯಾತ್ಮದ ವಿಚಾರಗಳನ್ನ ವೃಷಭ ರಾಶಿಯವರು ತುಂಬ ಮಾತಾಡ್ತೀರಾ ಈ ಈ ತಿಂಗಳಲ್ಲಿ. ಹಾಗೆ ಎರಡನೇ ಮನೆಯಲ್ಲಿ ರವಿ ಮತ್ತು ಗುರು ಸ್ಥಿತನಾಗಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ, ದುಡ್ಡು ಬರ್ತಾ ಇರುತ್ತೆ. ಆದರೆ ಸೂರ್ಯಗ್ರಹ ಎರಡನೇ ಮನೇಲಿರೋದ್ರಿಂದ ಹದಿನಾರನೇ ತಾರೀಕುವರೆಗೂ ಸ್ವಲ್ಪ ಖರ್ಚು ಜಾಸ್ತಿ. ಆದರೆ ಹದಿನೇಳನೇ ತಾರೀಕಿಗೆ ಸೂರ್ಯನು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಅಲ್ಲಿಂದ ಮುಂದಕ್ಕೆ ಖರ್ಚುಗಳು ಕಡಿಮೆ ಆಗತ್ತೆ. ಈ ಹದಿನಾರನೇ ತಾರೀಕೊಳಗೆ ಏನು ಮಾಡ್ತೀರಾ ಹದಿನಾರನೇ ತಾರೀಕುವರೆಗೂ ಅಂದರೆ ನೋಡಿ, ರವಿ ಯಾರು ನಿಮಗೆ? ನಾಲ್ಕನೇ ಮನೆ ಅಧಿಪತಿ. ನಾಲ್ಕನೇ ಮನೆ ಅಂದ್ರೇನು? ಮನೆ, ನಿಮ್ಮ ಮನೆ ಅಥವಾ ನೀವು ಸುತ್ತಮುತ್ತ ಏನು ವಾಸ ಮಾಡ್ತೀರಾ ನಿಮ್ಮ ಒಂದು ಜಾಗ, ನಿಮ್ಮ ಪ್ರಾಪರ್ಟಿ ಅಂತ ಹೇಳ್ಬೋದು. ಅಂದರೆ ನೀವು ಹದಿನಾರನೇ ತಾರೀಕುವರೆಗೂ ಯಾವುದೋ ಖರ್ಚು ಮಾಡ್ತೀರ ಹಣವನ್ನು ಅಂದರೆ ನಿಮ್ಮ ಮನೆಗೆ ಮನೆಗೆ ಕೆಲವೊಂದು ವಸ್ತುಗಳು ಬೇಕಿತ್ತು, ತುಂಬ ಇಂಪಾರ್ಟೆಂಟು ಅಂಥದ್ದಕ್ಕೆ ಖರ್ಚು ಮಾಡ್ತಿದೆ ಮಾಡ್ತೀರಾ. ಹಾಗೆ ಈಗ ಮನೆ ಕಟ್ಟಿಸ್ತಾ ಇದ್ದೀರಾ ಅಂತಂದರೆ ಡೆಫಿನೆಟಾಗಿ ನಿಮ್ಮ ಹತ್ರ ಇರೋ ದುಡ್ಡು ಖರ್ಚು ಆಗ್ತಾನೇ ಇರುತ್ತೆ. ಅಥವಾ ಪ್ರಾಪರ್ಟಿ ತೊಗೊಳ್ಳೋದಿದ್ರೆ ತಗೊಳ್ಳೋಂಥ ಸಾಧ್ಯತೆ ಇದೆ. ಯಾಕಂದರೆ ನಾಲ್ಕನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ನಿಮಗೆ ನಿವೇಶನ ಅಥವಾ ಮನೆ ಅಥವಾ ಕೃಷಿ ಭೂಮಿ ಇದನ್ನೆಲ್ಲ ತಗೊಳ್ಳೋದಕ್ಕೆ ಅನುಕೂಲಗಳು ಒದಗಿ ಬರುತ್ತೆ. ಅದು ಅದನ್ನು ತಗೋಬೇಕು ಅಂತಂದರೆ ದುಡ್ಡು ಬೇಕು. ಆ ದುಡ್ಡಿಗೋಸ್ಕರ ನೀವು ಪ್ರಯತ್ನ ಮಾಡ್ತಿರ್ತೀರ, ನಿಮ್ಮ ಹತ್ರ ಒಂದಿಷ್ಟು ಸೇವಿಂಗ್ಸ್ ಇರುತ್ತೆ. ಮಿಕ್ಕಿದ್ದನ್ನು ಬ್ಯಾಂಕ್ಗೋಸ್ ಬ್ಯಾಂಕಲ್ಲಿ ಲೋನ್ ತೊಗೊಳಕ್ಕೆ ಟ್ರೈ ಮಾಡ್ತಿರ್ತೀರ ಅಥವಾ ಬೇರೆ ಕಡೆ ನೀವು ಕೇಳಿರ್ತೀರ. ಈ ಥರದಿಂದ ಈ ಬೇರೆ ಬೇರೆ ಮೂಲಗಳಿಂದ ನಿಮಗೆ ಹಣ ಬರುವುದರ ಮೂಲಕ ಈ ಥರ ಏನಾದರೂ ಒಂದು ಈ ನಿವೇಶನವನ್ನು, ಮನೆಯನ್ನು ತಗೊಳ್ಳೋವಂಥದ್ದು ಈ ತಿಂಗಳಲ್ಲಿ ಕಂಡುಬರುತ್ತೆ. ಹಾಗೆಯೇ ನಿಮಗೆ ಬುಧ ಗ್ರಹ ವಾಕ್ಸ್ಥಾನಾಧಿಪತಿಯಾಗಿ, ತೃತೀಯ ಭಾವಾಧಿಪತಿಯಾಗಿ, ಎರಡನೇ ಮನೆ ಅಧಿಪತಿಯಾಗಿ ತೃತೀಯ ಭಾವದಲ್ಲಿ ಅಂದರೆ ಮೂರನೇ ಮನೇಲಿ ಕೂತ್ಕೊಂಡಿದ್ದಾನೆ. ನೋಡಿ, ಮೂರನೇ ಮನೆ ನಿಮ್ಮ ಮನಸ್ಸು, ಅಂದರೆ ನಿಮ್ಮ ಒಳ ಮನಸ್ಸು. ಹಾಗೆ ವೃಷಭ ರಾಶಿಯವರಿಗೆ ನಿಮ್ಮ ಮನಸ್ಸಿನ ಅಧಿಪತಿ ಕೂಡ ಚಂದ್ರನೇ ಆಗಿರ್ತಾನೆ. ಆ ಮನೆಯಲ್ಲಿ ಬುಧ ಇದ್ದಾನೆ, ಇದು ಪ್ಲಸ್ ಆಗುತ್ತೆ. ಯಾಕಂದರೆ ಬುಧನ ಮನೆಯಲ್ಲಿ ಚಂದ್ರ ಇರೋದಕ್ಕೆ ಅವಕಾಶ ಕೊಡೋದಿಲ್ಲ, ಆದರೆ ಚಂದ್ರನ ಮನೆಯಲ್ಲಿ ಬುಧ ಇರೋದಕ್ಕೆ ಚಂದ್ರ ಕಂಪ್ಲೀಟ್ ಅವಕಾಶ ಕೊಡ್ತಾನೆ. ಇದು ಯಾಕೆ ಅಂದರೆ ಚಂದ್ರ ಬುಧನಿಗೆ ತಂದೆ ಆಗಬೇಕು, ಚಂದ್ರನ ಮಗನೇ ಬುಧ. ಆದರೆ ಬುಧನಿಗೆ ಚಂದ್ರನ ಮೇಲೆ ಕೋಪ ಇದೆ. ಇದಕ್ಕೆಲ್ಲ ಕೆಲವೊಂದು ಕಥೆ ಇದೆ. ಆದರೆ ಚಂದ್ರನಿಗೆ ಬುಧನ ಮೇಲೆ ತುಂಬ ಪ್ರೀತಿ ಇದೆ, ನನ್ನ ಮಗ ಅನ್ನುವಂಥ ಹೆಮ್ಮೆ ಇದೆ. ನನ್ನ ಮಗ ಬಹಳ ಬುದ್ಧಿವಂತ, ಅವನು ಚಿಕ್ಕವನಾದರೂ ತುಂಬ ಬುದ್ಧಿವಂತ, ಒಳ್ಳೆ ಮಾತುಗಾರ ಅನ್ನುವಂಥ ಒಂದು ಹೆಮ್ಮೆ ಇದೆ. ಹಾಗಾಗಿ ಚಂದ್ರನ ಮನೆಯಲ್ಲಿ ಬುಧ ಬಂದಿರೋದ್ರಿಂದ ವೃಷಭ ರಾಶಿಯವರಿಗೆ ಒಂದಷ್ಟು ಕನ್ಫ್ಯೂಷನ್ಸ್ಗಳು ಇಷ್ಟು ದಿನ ಇತ್ತು. ಅಂದರೆ ನೋಡಿ, ಯಾವಾಗ ಈ ಕಳೆದ ಆರು ತಿಂಗಳಿಂದ ಕುಜಗ್ರಹ ಕರ್ಕಾಟಕ ರಾಶಿಯಲ್ಲಿದ್ದ, ಅಲ್ಲಿಂದ ವೃಷಭ ರಾಶಿಯವರಿಗೆ ಒಂದು ರೀತಿ ಭಯ, ಆತಂಕ, ಟೆನ್ಷನ್ನು, ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲ. ಆದರೆ ಬುಧ ಬಂದಿದ್ದಾನೆ, ನಿಮ್ಮ ಪಾಸಿಟಿವ್ ಥಿಂಕಿಂಗ್ ಜಾಸ್ತಿ ಆಗತ್ತೆ, ನಕಾರಾತ್ಮಕವಾದ ಯೋಚನೆಗಳನ್ನ ಬಿಡ್ತೀರಾ, ಏನೇನು ಆಗು ಹೋಗುಗಳಿರುತ್ತೆ, ಅವುಗಳಿಗೆಲ್ಲ ಏನು ಕಾರಣಗಳಿರುತ್ತೆ ಅನ್ನೋದರ ಅರ್ಥಗಳು ನಿಮಗೆ ತಿಳುವಳಿಕೆ ಬರುತ್ತೆ.
ಹಾಗಾಗಿ ಮನಸ್ಸಿಗೆ ಬಹಳ ಸಮಾಧಾನ, ಸಂತೋಷ ಇರುತ್ತೆ. ಐದನೇ ಮನೆ ಅಧಿಪತಿ ಬುಧ ಆಗಿರೋದ್ರಿಂದ ಐದನೇ ಮನೆ ಭಕ್ತಿಯನ್ನು ತೋರಿಸುವಂಥದ್ದು. ಹಾಗಾಗಿ ದೇವರ ಮೇಲೆ ಭಕ್ತಿ ಹೆಚ್ಚಾಗತ್ತೆ. ಹೊಸದಾಗಿ ಏನಾದರೂ ಒಂದು ಪೂಜೆ ಅಥವಾ ಹೊಸದಾಗಿ ಏನೋ ಒಂದು ಕಲಿಯುವಂಥದ್ದು ವಿಶೇಷವಾಗಿ ಆಧ್ಯಾತ್ಮದ ಬಗ್ಗೆ ಈ ತಿಂಗಳಲ್ಲಾಗುತ್ತೆ. ಹಾಗೆ ಹದಿನೇಳನೇ ತಾರೀಕಿಗೆ ರವಿಗ್ರಹ ತೃತೀಯ ಭಾವಕ್ಕೆ ಬಂದ್ಬಿಡ್ತಾನೆ. ಇನ್ನೂ ಶುಭ. ಯಾಕಂದರೆ ಮೂರನೇ ಮನೆ ಸಹಜ ಸ್ಥಾನ, ಧೈರ್ಯ ಸ್ಥಾನ ಅಂತ ಹೇಳ್ತೀವಿ. ಇಲ್ಲಿ ರವಿ ಬಂದರೆ ನಿಮ್ಮ ಧೈರ್ಯ, ನಿಮ್ಮ ಆತ್ಮವಿಶ್ವಾಸ ಮತ್ತಷ್ಟು ಹೆಚ್ಚಾಗುತ್ತೆ. ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕೆಲವು ಕೆಲಸ ಕಾರ್ಯಗಳಾಗೋದಿದ್ದರೆ ಈ ತಿಂಗಳಲ್ಲಿ ಮಾಡ್ಕೊಳ್ಳಿ. ನಿಮಗೆ ರವಿಗ್ರಹ ತುಂಬ ಶುಭ ಫಲ ಕೊಡ್ತಾ ಇದ್ದಾನೆ. ಯಾವುದೇ ಕೆಲಸ ಇದ್ದರೂ ಕೂಡ ಸಕ್ಸಸ್ ಆಗುತ್ತೆ. ರಾಜಕಾರಣಿಗಳಿಂದ ಆಗಿರಬಹುದು, ಸರ್ಕಾರಿ ಅಧಿಕಾರಿಗಳಿಂದ ಆಗಿರಬಹುದು, ನಿಮಗೆ ಕೆಲವೊಂದು ಸಹಾಯ ಅನುಕೂಲಗಳು ಸಿಗುತ್ತೆ. ಇನ್ನು ಚತುರ್ಥ ಭಾವಾಧಿಪತಿ ಕೂಡ ನಿಮಗೆ ರವಿನೇ ಆಗಿ ಹದಿನಾರನೇ ತಾರೀಕುವರೆಗೂ ದ್ವಿತೀಯ ಭಾವದಲ್ಲಿ, ಹದಿನೇಳನೇ ತಾರೀಕಿನ ನಂತರ ತೃತೀಯ ಭಾವದಲ್ಲಿರೋದ್ರಿಂದ ಕಂಪ್ಲೀಟ್ ಈ ತಿಂಗಳು ಪೂರ್ತಿ ನಿಮಗೆ ರವಿಗ್ರಹ ಶುಭ ಫಲವನ್ನೇ ಕೊಡ್ತಾನೆ. ಹೆಚ್ಚು ಮಾತಾಡ್ತೀರ ತಾಯಿ ಜೊತೆ. ತಾಯಿ ಜೊತೆ ಮಾತಾಡೋದ್ರಿಂದ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಸಂತೋಷ ಆಗುತ್ತೆ. ಇನ್ನು ಪಂಚಮಾಧಿಪತಿ ನಿಮಗೆ ಬುಧನೇ ಆಗಿ ತೃತೀಯ ಭಾವದಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಓದಬೇಕು ಅನ್ನೋ ಮನಸ್ಸು ಹೆಚ್ಚಾಗುತ್ತೆ. ಓದುವಂಥ ವಿಚಾರದಲ್ಲಿ ನಿಮಗೆ ಒಂದು ಹಾರ್ಡ್ ವರ್ಕ್ ಮಾಡಬೇಕು. ಯಾಕಂದರೆ ಐದನೇ ಮನೆಗೆ ಶನಿ ದೃಷ್ಟಿ ಇದೆ. ಶನಿ ಲಾಭದಲ್ಲಿ ಕೂತಿದ್ದಾನೆ, ಅವನು ಕರ್ಮಸ್ಥಾನಾಧಿಪತಿ. ನಿಮಗೆ ನನ್ನ ಕೆಲಸ ಏನು, ಓದಬೇಕು, ಒಳ್ಳೆ ಮಾರ್ಕ್ಸ್ ತೊಗೋಬೇಕು ಅಂತಂದರೆ ನಾ ಹೆಚ್ಚು ಹೆಚ್ಚು ಓದಬೇಕು ಅನ್ನುವಂಥ ಒಂದು ಮನಸ್ಥಿತಿಯನ್ನು ಶನಿಗ್ರಹ ಕೂಡ ಕೊಡ್ತಾನೆ. ಹಾಗೆ ಪಂಚಮಾಧಿಪತಿ ತೃತೀಯ ಭಾವದಲ್ಲಿರೋದ್ರಿಂದ ಓದಿದ್ದನ್ನು ಹೆಚ್ಚು ನೆನಪಲ್ಲಿ ಉಳಿಸ್ಕೊಳ್ಳೋ ಹಾಗೆ ಬುಧಗ್ರಹ ಮಾಡ್ತಾನೆ. ನಿಮಗೆ ಷಷ್ಠಾಧಿಪತಿನೂ ಕೂಡ ಶುಕ್ರನೇ ಆಗಿ ನಿಮ್ಮ ರಾಶಿಯಲ್ಲಿರೋದ್ರಿಂದ ಬೇರೆಯವರ ಕೈ ಕೆಳಗೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ತುಂಬ ಚೆನ್ನಾಗಿದೆ. ನಿಮ್ಮದೇ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀರಾ, ಯಾರ್ದು ಒತ್ತಡಗಳಿರೋದಿಲ್ಲ, ಯಾರ್ದು ಪ್ರೆಷರ್ ಇರೋದಿಲ್ಲ, ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀರಾ. ಇನ್ನು ಸಪ್ತಮಾಧಿಪತಿ ನಿಮಗೆ ಕುಜಗ್ರಹ ನಾಲ್ಕನೇ ಮನೆಯಲ್ಲಿ ಕೇತುವಿನ ಜೊತೆಯಲ್ಲಿ ಕೂತ್ಕೊಂಡಿದ್ದಾನೆ. ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡುವಂಥವ್ರಿಗೆ ಚೆನ್ನಾಗಿದೆ. ಆದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನಾಲ್ಕನೇ ಮನೆ ಅಂತಂದರೆ ನಾವು ವಾಹನಗಳಲ್ಲಿ ಸಂಚಾರ ಮಾಡುವುದನ್ನು ತೋರಿಸುತ್ತೆ. ವಾಹನಗಳಿಗೆ ಕಾರಕ ಭಾವ ಆಗಿರುತ್ತೆ. ಇಲ್ಲಿ ಮಾರಕಾಧಿಪತಿಯಾದ ಕುಜ ಇರೋದ್ರಿಂದ, ಅವನೊಟ್ಟಿಗೆ ಕೇತುಗ್ರಹ ಕೂಡ ಇರೋದ್ರಿಂದ ಈ ತಿಂಗಳಿನಲ್ಲಿ ವಾಹನ ಖರೀದಿ ಮಾಡಲಿಕ್ಕೆ ಹೋಗಬೇಡಿ ಒಂದು. ಎರಡನೇದಾಗಿ ಹೆಚ್ಚು ವಾಹನಗಳಲ್ಲಿ ಸಂಚಾರ ಮಾಡಬೇಡಿ. ಸಣ್ಣ ಪುಟ್ಟ ಅಪಘಾತಗಳಾಗುವ ಸಾಧ್ಯತೆಗಳಿರುತ್ತೆ. ಅಪಘಾತ ಅಂದ ಕೂಡಲೇ ಭಯಪಡೋಕ್ಕೆ ಹೋಗಬೇಡಿ. ನಾ ಹೇಳೋದು ಬೀಳೋದು ಏಳೋದು ಸಣ್ಣ ಪುಟ್ಟದಾಗುತ್ತೆ. ದೂರ ಪ್ರಯಾಣ ಬೇಡ, ಆದರೆ ಹತ್ತಿರದ ಪ್ರಯಾಣ ಅದು ಓಕೆ.
ಹಾಗೆ ಟೂ ವೀಲರಲ್ಲಿ ಹೋಗ್ತೀರಾ, ಫೋರ್ ವೀಲರಲ್ಲಿ ಹೋಗ್ತೀರಾ ಅಂತಂದರೆ ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಿ, ಆದಷ್ಟು ನಿಧಾನವಾಗಿ ಡ್ರೈವಿಂಗ್ ಮಾಡೋದು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಕೆಲವರು ತುಂಬ ಫಾಸ್ಟಾಗಿ ಡ್ರೈವ್ ಮಾಡ್ತೀರಾ, ಅದೆಲ್ಲ ಬೇಡ. ಯಾಕಂದರೆ ನಾಲ್ಕನೇ ಮನೇಲಿ ಕುಜಕೇತು ಕುಜಕೇತು ಕುಜ ರಾಹು ಕುಜ ಶನಿ ಅಂದ್ರೇ ಏನೋ ಸಡನ್ನಾಗಿ ಏನಾದರೂ ಮಾಡ್ತಾರೆ, ಯಾವ ತೊಂದರೆಗಳು ಆಗೋದಿಲ್ಲ. ಯಾಕಂದರೆ ವೃಷಭ ರಾಶಿಯವ್ರ ಟೈಮ್ ತುಂಬ ಚೆನ್ನಾಗಿದೆ. ಆದರೆ ನಿಮ್ಮ ವಾಹನಕ್ಕೇನಾದರೂ ಆಯಿತು ಅಂದರೂ ಕೂಡ ಖರ್ಚಲ್ವಾ, ಅದು ಬೇಡ ಅಷ್ಟೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಆ ವಿಷಯದಲ್ಲಿ, ಇಲ್ಲ ಡೈಲಿ ನೀವು ಆಫೀಸ್ಗೆ ಹೋಗಬೇಕು ವಾಹನದಲ್ಲಿ ಅಂದರೆ ಆರಾಮಾಗಿ ಸ್ವಲ್ಪ ಬೇಗ ಹೊರಟು ಆರಾಮಾಗಿ ನಿಧಾನವಾಗಿ ಹೋಗಿ ತಲುಪಿ. ಅರ್ಜೆಂಟ್ ಅರ್ಜೆಂಟ್ ಮಾಡಿಕೊಂಡು ಫಾಸ್ಟಾಗಿ ಡ್ರೈವ್ ಮಾಡ್ಕೊಂಡೆಲ್ಲ ಹೋಗಬೇಡಿ, ನಿಧಾನವೇ ಪ್ರಧಾನ. ಒಂಚೂರು ಲೇಟ್ ಆಯಿತು ಅಂತಂದರೆ ಏನೋ ಒಂದು ಒನ್ ಅವರ್ ಲೇಟ್ ಆಯಿತು, ಒಂದು ಹತ್ತು ನಿಮಿಷ ಲೇಟ್ ಆಯಿತು ಅಂದರೆ ಸ್ಯಾಲ್ರಿ ಕಟ್ ಮಾಡ್ತಾರಾ? ನಿಮ್ಮ ಆರೋಗ್ಯ, ನಿಮ್ಮ ಒಂದು ದೇಹ ಸೌಖ್ಯ, ನಿಮ್ಮ ಒಂದು ವಾಹನ ಆಗಿರ್ಬೋದು, ಎಲ್ಲವೂ ಚೆನ್ನಾಗಿದ್ದರೆ, ಈಗ ನೋಡಿ ಈಗ ಅಲ್ಲಿ ಅಲ್ಲೆಲ್ಲೋ ನೀವು ಲೇಟಾಗುತ್ತೆ ಅಂತ ಹೋದರೆ ನಿಮ್ಮ ವಾಹನಕ್ಕೆ ಏನಾದರೂ ತೊಂದರೆ ಆಯ್ತಂದರೆ ಅದೆಷ್ಟು ತಲೆ ಮೇಲೆ ಖರ್ಚುಗಳು ಬೀಳುತ್ತಲ್ವ. ಸೊ ಇದೆಲ್ಲ ನೀವು ಯೋಚನೆ ಮಾಡಿಕೊಂಡು ಆದಷ್ಟು ಸ್ವಲ್ಪ ಬೇಗ ಹೊರಟು ನಿಧಾನವಾಗಿ ಬ ಒಂದು ಪ್ರಯಾಣವನ್ನು ಮಾಡಿ ನೀವು ಆಫೀಸ್ ತಲುಪಬೇಕು. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಸುಬ್ರಹ್ಮಣ್ಯ ಕರಾವಲಂಬಂ ಹಾಗೆ ಗಣಪತಿ ಅಷ್ಟೋತ್ತರ, ಇದು ಎರಡು ಮಂತ್ರನ ಪ್ರತಿದಿನ ಹೇಳ್ಕೊಂಡ್ಬಿಡಿ. ಯಾಕಂದರೆ ಕುಜ ಕೇತು ನಾಲ್ಕನೇ ಮನೇಲಿ ಇರೋವರೆಗೂ ನೀವು ಈ ಮಂತ್ರ ಹೇಳ್ಕೋಬೇಕು. ಮುಂದೆ ಹೇಳ್ಕೊಳ್ತೀರಾ, ಇನ್ನು ಮುಂದಿನ ಆ ಮಂತ್ರನ ಮುಂದುವರಿಸ್ತೀರಾ ಅಂದರೆ ಇನ್ನೂ ಒಳ್ಳೆಯದೇ. ಸದ್ಯಕ್ಕೆ ಈ ಮಂತ್ರ ನಿಮಗೆ ತುಂಬ ಒಳ್ಳೇದು ಮಾಡುತ್ತೆ. ಇನ್ನು ಅಷ್ಟಮಾಧಿಪತಿ ಹಾಗೆ ಲಾಭಾಧಿಪತಿ ಎರಡೂ ಆಗಿರ್ತಕ್ಕಂತಹ ಗುರುಗ್ರಹ ಎರಡನೇ ಮನೆಯಲ್ಲಿರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ಅನುಕೂಲಗಳು, ವ್ಯಾಪಾರದಲ್ಲಿ ಅಭಿವೃದ್ಧಿ ಇದೆಲ್ಲವೂ ಕೂಡ ಇರುತ್ತೆ. ದಶಮಾಧಿಪತಿ ಹಾಗೆ ನವಮಾಧಿಪತಿ ಎರಡೂ ಆಗಿರುವಂತಹ ಶನಿಗ್ರಹ ಲಾಭದಲ್ಲಿರೋದ್ರಿಂದ ಧರ್ಮ, ದೇವರು, ಪೂಜೆ ಪುನಸ್ಕಾರಗಳು ಇದನ್ನೆಲ್ಲವನ್ನು ಮಾಡ್ತೀರಾ, ದೇವಸ್ಥಾನಗಳಿಗೆ ಹೋಗ್ತೀರಾ. ಹಾಗೆ ತುಂಬ ಇಂಪಾರ್ಟೆಂಟ್ ಕೆಲಸಗಳು, ಮಾಡಬೇಕಾಗಿರುವಂಥ ಕೆಲಸಗಳು, ಸಮಾಜಕ್ಕೂ ಕೂಡ ನಿಮ್ಮಿಂದ ಕೆಲವು ಒಳ್ಳೆಯದಾಗುವಂತಹ ವಿಚಾರಗಳಿರುತ್ತೆ, ನಿಮ್ಮ ಜವಾಬ್ದಾರಿಗಳಿರುತ್ತೆ. ಆ ಜವಾಬ್ದಾರಿಗಳನ್ನು ನಿಭಾಯಿಸುವಂಥದ್ದು. ಉದ್ಯೋಗದ ವಿಷಯದಲ್ಲೂ ಅಷ್ಟೇ ವಿಶೇಷ ಜವಾಬ್ದಾರಿಗಳನ್ನ ತಗೊಳ್ತೀರಾ, ಎಲ್ಲವನ್ನು ನಿಭಾಯಿಸುವಂಥ ಸಾಮರ್ಥ್ಯ ಕೂಡ ನಿಮಗೆ ಇರುತ್ತೆ. ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೂ ಅಷ್ಟೇ ಈ ತಿಂಗಳು ಪೂರ್ತಿ ನಿಮಗೆ ತುಂಬ ಚೆನ್ನಾಗಿದೆ, ಜವಾಬ್ದಾರಿಗಳಿರುತ್ತೆ ವಿಶೇಷವಾಗಿ, ಆದರೆ ಎಲ್ಲವನ್ನ ನಿಭಾಯಿಸ್ತೀರಾ. ಹಾಗೆ ತುಂಬ ವಯಸ್ಸಾದವರಿದ್ದೀರಾ ಅಂತಂದರೆ ಚೆನ್ನಾಗಿದೆ, ಯಾಕಂದರೆ ನಿಮಗೆ ಯಾವುದೇ ಸಾಡೆ ಸಾತ್ ಪ್ರಭಾವ ಇದೆಲ್ಲ ಏನಿಲ್ಲ. ಹಾಗಾಗಿ ವಯಸ್ಸಾಗಿರುವಂಥವ್ರ ಮನೇಲಿ ಇರ್ತೀರ ಅಂತಂದರೆ ನಿಮಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಇನ್ನು ರಾಹುಗ್ರಹ ದಶಮದಲ್ಲಿದ್ದಾನೆ, ಏನೋ ಒಂದು ಬದಲಾವಣೆ ಉದ್ಯೋಗದಲ್ಲಿ, ಒಳ್ಳೆ ರೀತಿಯ ಬದಲಾವಣೆ, ಅಥವಾ ನೀವು ವರ್ಗಾವಣೆಗೋಸ್ಕರ ಪ್ರಯತ್ನ ಮಾಡ್ತಿದ್ರೆ ವರ್ಗಾವಣೆ ಆಗುವಂತಹ ಸಾಧ್ಯತೆಗಳು, ಸ್ಥಳ ಬದಲಾವಣೆ ಮಾಡುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ವೃಷಭ ರಾಶಿಯವರಿಗೆ ಎಲ್ಲ ವಿಚಾರದಲ್ಲೂ ಕೂಡ ಈ ತಿಂಗಳು ತುಂಬ ಚೆನ್ನಾಗಿದೆ. ಆದರೆ ವಾಹನ ಸಂಚಾರದ ವಿಚಾರ ಬಂದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನಾ ಹೇಳಿರುವಂಥ ಕೆಲವು ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಶುಭವಾಗಲಿ.